ಕಲಬುರಗಿ ನಗರದ ಅಡ್ವೊಕೇಟ್ಸ್ ಕಾಲೋನಿ ನಿವಾಸಿಗಳು ಸೇರಿಕೊಂಡು ಇಲ್ಲಿನ ನೂರು ವರ್ಷಗಳ ಹಳೆಯ ಮಹಾಲಕ್ಷ್ಮಿ ದೇವಿಯ ಪುರಾತನ ದೇಗುಲ ಮತ್ತು ಹಳೆಯ ಬಾವಿಯನ್ನ ಸ್ವ ಇಚ್ಛೆಯಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲಾ ಬಡಾವಣೆ ನಿವಾಸಿಗಳು ಸೇರಿಕೊಂಡು ಈ ದೇಗುಲಕ್ಕೆ ಜೀರ್ಣೋದ್ಧಾರ ಮಾಡಿ ಕಾಯಕಲ್ಪ ನೀಡಿದ್ದಾರೆ. ಈ ದೇಗುಲದ ವಿಶೇಷ ಎಂದರೆ ರಾಜಸ್ಥಾನ ರಾಜ್ಯದ ಮಾರ್ಬಲ್ಸ್ಗಳನ್ನ ಬಳಸಿಕೊಂಡು ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ದೇವಸ್ಥಾನದ ಎದುರುಗಡೆ ಗರುಡ ಸ್ತಂಭ ಸೇರಿಕೊಂಡು ವಿವಿಧ ಬಗೆಯ ಕೆತ್ತನೆಗಳನ್ನ ಮಾಡಲಾಗಿದೆ. ಮಹಾಲಕ್ಷ್ಮಿ ದೇವಾಲಯದ ಮೂರ್ತಿಯನ್ನ ಅಯೋಧ್ಯೆ ರಾಮ ಮಂದಿರದ ರಾಮನ ಮೂರ್ತಿಯನ್ನ ಕೆತ್ತನೆ ಮಾಡಿದ ಸದಸ್ಯರಿಂದ ಕೆತ್ತನೆ ಮಾಡಲಾಗಿದೆ ಎಂದು ದೇವಾಲಯದ ಆಡಳಿತ ಮಂಡಳಿ ಸದಸ್ಯರು ಮಾಹಿತಿ ನೀಡಿದರು. ಇದೇ ಗುರುವಾರ ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಾಲಯದ ಧರ್ಮದರ್ಶಿಗಳ ಹಸ್ತದಿಂದ ಜಿಲ್ಲೆಯ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಹಲವು ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸಲಾಗುವುದು.
ಹನ್ನೆರಡರ ಬೆಳಿಗ್ಗೆಯಿಂದ ನಮ್ಮ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ. ಸಾಯಂಕಾಲ ಐದು ಗಂಟೆಗೆ ಶೋಭಾಯಾತ್ರೆಯನ್ನ ನಾವು ನೆರವೇರಿಸಿದ್ದೇವೆ. ಪಕ್ಕದ ನಾವು ಅಡ್ವೊಕೇಟ್ ಕಾಲೋನಿಯ ಪಕ್ಕದಲ್ಲಿರುವಂತಹ ಬ್ಯಾಂಕ್ ಕಾಲೋನಿಯ ಪಂಚವಟಿ ಹನುಮಾನ ಮಂದಿರದಿಂದ ಹಾರ್ಕುಡ ಶ್ರೀ ಚನ್ನವೀರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ, ಚಂದ್ರಗುಂಡ ಶಿವಾಚಾರ್ಯ ಹೊನ್ನಕಿರಣಿಗೆಯವರ ಸಾನ್ನಿಧ್ಯದಲ್ಲಿ ಈ ಶೋಭಾಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದು, ಲಕ್ಷ್ಮೀ ಮೂರ್ತಿಯ ಮೆರವಣಿಗೆಯನ್ನ ಪಂಚವಟಿ ಹನುಮಾನ ಮಂದಿರದಿಂದ ಬ್ಯಾಂಕ್ ಕಾಲೋನಿಯಿಂದ ನಮ್ಮ ಅಡ್ವೊಕೇಟ್ ಕಾಲೋನಿಯ ಲಕ್ಷ್ಮೀ ಮಂದಿರದವರೆಗೆ ತೆಗೆದುಕೊಂಡು ಬರ್ತಾ ಇದ್ದೇವೆ. ತಾವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕು ಅಂತ ಹೇಳಿ ಈ ಸಮಯದಲ್ಲಿ ತಮ್ಮನ್ನು ಕೇಳ್ಕೊಳ್ತೇನೆ. ಅದೇ ರೀತಿ ದಿನಾಂಕ ಹದಿಮೂರರಿಂದ ಕಂಟಿನ್ಯೂಸ್ ಆಗಿ ನಮ್ಮ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಬೆಳಿಗ್ಗೆ ಆರು ಗಂಟೆಯಿಂದ ಪೂಜೆ, ಹವನ, ಹೋಮ ಎಲ್ಲ ಇತ್ಯಾದಿ ಕಾರ್ಯಕ್ರಮಗಳ ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆಗೆ ಬೇಕಾದಂತ ವಿಧಿ ವಿಧಾನಗಳಿಂದ ಕೊಲ್ಲಾಪುರದ ಧರ್ಮದರ್ಶಿಗಳಾದಂಥ ಶ್ರೀ ಅನಿಲ್ ದಜೋಶಿ ಅವರು ಈ ಕಾರ್ಯಕ್ರಮವನ್ನ ನಮ್ಮ ಹೊನ್ನಕೀರಣಿಗೆಯ ಚಂದ್ರಗುಂಡ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ನಡೆಸಿಕೊಡಲಿದ್ದಾರೆ. ಅದೇ ರೀತಿ ಸಾಯಂಕಾಲ ನಾವು ಹದಿಮೂರನೇ ತಾರೀಕಿನಂದು ಬಡದಾಳದ ಶ್ರೀ ಚನ್ನವೀರ ಶ್ರೀ ಶಾಸ್ತ್ರಿಗಳು ಹಾಗೂ ಗೋಳಾಕೇನ ಶಾಸ್ತ್ರಿಗಳಾದ ಗೋಳಾಬೀನ ಶಾಸ್ತ್ರಿಗಳಾದ ಚನ್ನವೀ ಚನ್ನಮಲ್ಲ ಶಾಸ್ತ್ರಿಗಳು ಮತ್ತು ಹೊನ್ನಕೀರಣಿಗೆಯ ನಮ್ಮ ದಂಡಗುಂಡ ಶಿವಾಚಾರ್ಯರು, ಚಂದ್ರಗುಂಡ ಶಿವಾಚಾರ್ಯರು, ಅದೇ ರೀತಿ ಮುತ್ಯಾನ್ ಬಬ್ಲಾದ್ನ ಶ್ರೀ ಗುರುಪಾದಲಿಂಗ ಶಿವಾಚಾರ್ಯರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನವನ್ನು ನೀಡಲಿದ್ದಾರೆ. ತಾವೆಲ್ಲ ಹದಿಮೂರನೇ ತಾರೀಕು ಸಾಯಂಕಾಲದವರೆಗೆ ಸಾಯಂಕಾಲಕ್ಕೂ ಕೂಡ ಆಗಮಿಸಿ ಅವರ ಆಶೀರ್ವಚನವನ್ನು ಪಡಿಬೇಕು ಅಂತ ಹೇಳಿ ಈ ಸಮಯದಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಪೂಜಾ ಕಾರ್ಯಕ್ರಮ ಜೊತೆಗೆ ಸಾಯಂಕಾಲ ವೇದಿಕೆ ಕಾರ್ಯಕ್ರಮ ಕೂಡ ಇರುತ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಂತ ಮುಖ್ಯ ಒಂದು ಕಾರ್ಯಕ್ರಮ ಅಂತಂದ್ರೆ ಐವತ್ತು ವರ್ಷ ಸೇವೆ ಸಲ್ಲಿಸಿದಂತ ನ್ಯಾಯವಾದಿಗಳಿಗೆ ಸನ್ಮಾನವನ್ನ ವ್ಯವಸ್ಥೆ ಮಾಡಿದ್ದೇವೆ. ಈ ಸನ್ಮಾನಕ್ಕಾಗಿ ಬೆಂಗಳೂರಿನಿಂದ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರು ಈ ಕಾರ್ಯಕ್ರಮಕ್ಕೆ ಶ್ರೀ ಆರ್ ಬಿ ಬೂದಿಹಾಳ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದ್ ಅದರ ಜೊತೆಗೆ ಅಂದು ಸಾಯಂಕಾಲ ವಿಶೇಷವಾಗಿ ಬಾಲವಾಗ್ಮಿ ಅಂತ ತಾವೆಲ್ಲ ಹೆಸರು ಕೇಳಿದ್ದೀರಿ, ಹರಿಕಾ ಮಂಜುನಾಥ್ ಅನ್ನೋರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧರ್ಮ ಮತ್ತು ಸಂಸ್ಕೃತಿ ಅನ್ನೋದ್ರ ಬಗ್ಗೆ ಪ್ರವಚನವನ್ನ ಒಂದೂವರೆ ಗಂಟೆಗಳ ಕಾಲ ನೀಡಲಿದ್ದಾರೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥಿಸ್ತೇನೆ. ಹದಿನೈದನೇ ತಾರೀಕು ಆ, ಕೊನೆಯ ದಿನ, ಅವತ್ತು ಪ್ರಾಣ ಪ್ರತಿಷ್ಠಾಪನೆ, ರವಿವಾರ ಮಹಾಶಿವಯೋಗಿಯ ದಿನ. ಅವತ್ತು ಬೆಳಿಗ್ಗೆಯಿಂದ ಹತ್ತುವರೆ ಹನ್ನೊಂದು ಗಂಟೆಯವರೆಗೆ ಪೂಜಾ ವಿಧಿಗಳು ಮುಗಿದ ನಂತರ ಪ್ರಾಣ ಪ್ರತಿಷ್ಠಾಪನೆಯನ್ನ ದಿವ್ಯ ಸಾನ್ನಿಧ್ಯ ಚಂದ್ರಗುಂಡ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಅನಿಲ್ ಧ್ವಜೋಶಿ ಅವರು ಪ್ರಾಣ ಪ್ರತಿಷ್ಠಾಪನೆ ನಡೆಸಿಕೊಡಲಿದ್ದಾರೆ. ಅದೇ ರೀತಿ ಪ್ರತಿದಿನ ಅಂದ್ರೆ ಹನ್ನೆರಡನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೂ ಅನ್ನ ಪ್ರಸಾದದ ವ್ಯವಸ್ಥೆ ಮಾಡಿದ್ದೇವೆ. ಆದರೆ ಹದಿನೈದನೇ ತಾರೀಕು ಉಪವಾಸದ ದಿನ ಆಗಿರೋದ್ರಿಂದ ಮಹಾಶಿವರಾತ್ರಿ ನಾವು ಉಪವಾಸವನ್ನು ಕೆಡಿಸಬಾರ್ದು ಅನ್ನೋ ಉದ್ದೇಶದಿಂದ ಅವತ್ತಿನ ಅನ್ನ ಪ್ರಸಾದ ಸಾಯಂಕಾಲಕ್ಕೆ ಇಟ್ಕೊಂಡಿದ್ದೇವೆ. ಸಾಯಂಕಾಲ ತಾವು ಎಲ್ಲ ನಿರಾಹಾರ ಇದ್ದವರು ಉಪವಾಸ ಬಿಡೋರು ಇರ್ತೀರಿ, ಅದಕ್ಕಾಗಿ ಸಾಯಂಕಾಲದ ಹೊತ್ತಿಗೆ ನಾವು ಸಾಬುದಾಣಿ ಕಿಚಡಿ ಜೊತೆಗೆ ಗುಗ್ಗರಿಗಳನ್ನು ಮಾಡಿ ತಮಗೆ ಸೇ ಅನ್ನ ಪ್ರಸಾದವನ್ನು ನೀಡಲಿದ್ದೇವೆ. ಅವತ್ತು ಕೂಡ ತಾವು ಸಾಯಂಕಾಲ ಬರಬೇಕು. ಸಾಯಂಕಾಲ ಅವತ್ತು ವಿಶೇಷವಾಗಿ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳದೆ ರಸದೌತಣ ಅಂದ್ರೆ ಮನೋರಂಜನೆ ಕಾರ್ಯಕ್ರಮವನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ. ಆ ಮನೋರಂಜನೆ ಕಾರ್ಯಕ್ರಮ ಬಹಳ ಅದ್ಭುತವಾಗಿದೆ. ಅಂದ್ರೆ ತಾವೆಲ್ಲ ಕೇಳಿದ್ದೀರಿ, ರವಿ ಕೋರೆ ಅಂತ ಹೇಳಿ ಒಬ್ರು ಜೂನಿಯರ್ ವಿಷ್ಣುವರ್ಧನ್ ಅಂತ ಹೇಳಿ ಬಹಳ ಖ್ಯಾತಿ ಪಡೆದಿದ್ದಾರೆ ಕರ್ನಾಟಕದಲ್ಲಿ. ಅವರು ಮಾಡಿದಂತ ಶೋಗಳೇ ಇಲ್ಲ ಅಂತ ಹೇಳ್ಬೋದು. ಅದಕ್ಕಾಗಿ ಅವರು ಕೂಡ ಅವತ್ತಿನ ದಿನ ನಮ್ಮ ಜೊತೆಗೆ ಬಂದು ಅದರಲ್ಲಿ ಐಶ್ವರ್ಯ ಪಾತ್ರ ವಹಿಸಿದಂತ ಮಂಗಳೂರಿನ ಒಬ್ರು ಕನ್ಯಾ ಕೂಡ ಬರ ಬರೋರಿದ್ದಾರೆ. ಆ ಆ ಕಾರ್ಯಕ್ರಮವನ್ನು ತಾವು ತಪ್ಪದೇ ವೀಕ್ಷಿಸಬೇಕು. ಅದರ ಜೊತೆಗೆ ಮಕ್ಕಳಿಗಾಗಿ, ದೊಡ್ಡವರಿಗಾಗಿ ಮತ್ತು ಎಲ್ಲರಿಗಾಗಿ ಒಂದು ಜಾದೂ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜಿಸಿದ್ದೇವೆ. ಇದೇ ರೀತಿ ಪ್ರತಿದಿನ ಸಾಯಂಕಾಲ ಸಂಗೀತದ ರಸದೌತಣ ಕೂಡ ನಾವು ತಮಗೆ ಉಣಬಡಿಸಲಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಈ ನಾಲ್ಕು ದಿನದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಾಯಿಯ ಕೃಪಾಶೀರ್ವಾದವನ್ನು ಪಡಿಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನನ್ನ ಹೆಸರು ಮಂಜುನಾಥ್ ಜೇವರ್ಗಿ, ನಾನು ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷನಾಗಿದ್ದೇನೆ.
ಸರ್ವ ಸದ್ಭಕ್ತರು ಭಾಗಿಯಾಗಿ ಆಶೀರ್ವಾದ ಪಡೆದು ಪುನೀತರಾಗಬೇಕು ಎಂದು ಮಾಹಿತಿ ನೀಡಿದರು. ಐವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ನ್ಯಾಯವಾದಿಗಳಿಗೆ ನಿವೃತ್ತ ನ್ಯಾಯಾಧೀಶರಾದ ಆರ್ ಬಿ ಬೂದಿಹಾಳ್ ಅವರಿಂದ ಸನ್ಮಾನ ಸಮಾರಂಭ, ಖ್ಯಾತ ವಾಗ್ಮಿ ಹಾರಿಕಾ ಮಂಜುನಾಥ್ ಅವರಿಂದ ಹಿಂದೂ ಧರ್ಮದ ಬಗ್ಗೆ ವಿಚಾರ ಸಂಕಿರಣ, ಕಲಬುರಗಿ ಜಿಲ್ಲೆಯ ಖ್ಯಾತ ಹಾಸ್ಯ ಕಲಾವಿದ ಗುಂಡಣ್ಣ ಡಿಗ್ಗಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಇರುವುದು ಎಂದು ಮಾಹಿತಿ ನೀಡಿದರು.
ನಾನು ವಿಜಯಕುಮಾರ್ ಬಿರಾದರ್, ಈ ದಿವ್ಯ ದೇವಸ್ಥಾನದ ಒಬ್ಬ ಸದ್ಭಕ್ತನಾಗಿ ನಮ್ಮ ಕೆಲಸವನ್ನು ನಾವು ಇತರ ಸದ್ಭಕ್ತರೊಂದಿಗೆ ಮಾಡ್ತಾ ಬಂದಿದ್ದೀವಿ. ಈ ಗುಡಿಯ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, ಈ ಗುಡಿ ಸುಮಾರು ನೂರ ಐವತ್ತು ನೂರ ಅರವತ್ತು ವರ್ಷ ಹಳೆಯ ಗುಡಿಯಾಗಿದ್ದು ಶಿಥಿಲ ಸ್ಥಿತಿಯಲ್ಲಿತ್ತು. ಅದನ್ನ ಮನಗೊಂಡ ಎಲ್ಲ ನಮ್ಮ ವಾಸಿಗಳು, ಈ ಕಾಲನಿ ವಾಸಿಗಳು ಒಂದು ಸಂಕಲ್ಪ ಹಿಡಿದು ಈ ಒಂದು ಹೊಸ ಗುಡಿಯನ್ನ ಸ್ಥಾಪಿಸಬೇಕಂತ ಸಂಕಲ್ಪ ಕೊಟ್ಟು ಎಲ್ಲರ ಪ್ರಯತ್ನದಿಂದ ಇವತ್ತು ತಾವು ನೋಡಿದಂಥ ಈ ಒಂದು ಗುಡಿ ಒಂದು ನಿರ್ಮಾಣವಾಗಿದೆ. ಇದು ಒಂದು ಸುದಾವಕಾಶ ಎಲ್ಲ ನಮ್ಮ ಭಕ್ತ ಮಂಡಳಿಗೆ ಮತ್ತು ಕಾಲನಿ ಮಂಡಳಿಗೆ. ಅದಕ್ಕಾಗಿ ತಾವೆಲ್ಲರೂ ಬಂದು ಹನ್ನೆರಡರಿಂದ ಹದಿನೈದು ತಾರೀಕಿನವರೆಗೆ ಎಲ್ಲ ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಈ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಬೇಕಂತ ನಾನು.
ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರು ಭಾಗಿಯಾಗಿದ್ದರು.